Welcome back my new vlog. ಇವತ್ತು ನಾವು ನಮ್ಮ ತೋಟಕ್ಕೆ ಬಂದಿದ್ದೀವಿ. ಏನು ಕೆಲಸ ಅಂದರೆ, ಮೆಣಸು ಈ ಸಲ ತುಂಬ ಚೆನ್ನಾಗಿದೆ. 2 ಎಕರೆ ಪ್ಲಾಂಟ್ ನಮ್ಮದು. ಕಾಫಿ ಮತ್ತು ಪೆಪ್ಪರ್ ಮೆಣಸು ಅಂತಾರಲ್ಲ ಅದಿದೆ. 2 ಎಕರೆ ಇರೋದ್ರಿಂದ ಈ ಸಲ ನಮಗೆ ಮೆಣಸು ತುಂಬ ಚೆನ್ನಾಗಿ ಬಂದಿದೆ. ಮಳೆ ಜಾಸ್ತಿ ಆಗ್ತಿದೆ, ಆದರೆ ಏನಾದರೂ ಬಡ್ಡೆ ಹಾಳಾಗುತ್ತೆ ಅನ್ನೋ ಕಾರಣಕ್ಕಾಗಿ ರೆಡಿ ಮಾಡೋಕ್ಕೆ ಬಂದಿದ್ದೀನಿ. ಈ ವಿಡಿಯೋ ಯಾರಿಗೆ ಅಂದರೆ, ಕೆಲವರು ಪೆಪ್ಪರ್ಸು coffee plant ಮಾಡಿಕೊಂಡು ಸುಮಾರು 1 ಎಕರೆಗೆ 10-15 ಚೀಲ ಕಾಫಿ ಕುಯ್ಯೋರು, ಸುಮಾರು 50 kg ಒಳಗೆ ಮೆಣಸು ಕುಯ್ಯೋರು, ಇವ್ರಿಗೆ ಮಾತ್ರ ಸಂಬಂಧಪಡುತ್ತೆ. ಯಾಕೆಂದರೆ ಕೆಲವರಿಗೆ ಕಲಿಕೆಗಾಗಿ ಮತ್ತು ಮಲೆನಾಡು ಭಾಗದಲ್ಲಿ ಯಾವ ರೀತಿ ಪ್ಲಾಂಟ್ ಮಾಡ್ಕೋಬೋದು, ಗೌರ್ಮೆಂಟ್ ಜಾಬೇ ಬೇಕಂತ ಇಲ್ಲ. ನಾನು ಈ ತೋಟ ಮಾಡಿ ಈ ವರ್ಷಕ್ಕೆ 7 ವರ್ಷ, ಈ ಮಳೆಗೆ ಮಳೆ ಕಳೆದು ನೆಕ್ಸ್ಟು ಗಣೇಶ ಚತುರ್ಥಿ ಬರುವ ಟೈಮಿಗೆ 7 ವರ್ಷ ಕಂಪ್ಲೀಟ್ ಆಗುತ್ತೆ. ಓಕೆ, ನಾನು ಈಗ ಏನಂದರೆ ಈ ತೋಟ ಯಾವ್ಯಾವ ರೀತಿ ಕೆಲಸ ಮಾಡೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. 1 ಎಕರೆಗೆ ಮಿನಿಮಮ್ ಅಂದರೂ 70 ಚೀಲದಿಂದ 100 ಚೀಲ ತನಕ ಕಾಫಿ ಕುಯ್ಬೋದು. ಅದಕ್ಕೆ ನನಗೆ ಇನ್ಸ್ಪಿರೇಷನ್ ಅಂದರೆ ನಮ್ಮ ಅಣ್ಣವರು. ಅವರು ಎಕರೆಗೆ ಸುಮಾರು 110 ಚೀಲ ತನಕ ಕಾಫಿ ಕುಯ್ದಿದ್ದಾರೆ ಒಂದು ಟೈಮಲ್ಲಿ. ಬಟ್ ಎಲ್ಲ ಟೈಮಲ್ಲಿ ಅದೇ ರೀತಿ ಮೇಂಟೆನೆನ್ಸ್ ಇರುತ್ತೆ ಅನ್ನೋಂಗಿಲ್ಲ. 10ರಿಂದ 15 ವರ್ಷದೊಳಗೆ ಸುಮಾರು 100ರಿಂದ 110 ಚೀಲ ತನಕ ಟಾರ್ಗೆಟ್ ಕೊಟ್ಟು ಕುಯ್ದಿದ್ದಾರೆ. ಅಂದರೆ ಅವರು ಕಾಫಿ ತೋಟ ಸ್ಟಾರ್ಟ್ ಮಾಡಿದ ಟೈಮಿಂಗ್ಸ್ನಿಂದ 10ರಿಂದ 15 ವರ್ಷ ಆ ಟೈಮಿಂಗ್ಸಲ್ಲಿ 2-3 ಬಾರಿ 100 ಚೀಲದಿಂದ 110 ಚೀಲ ಎಕರೆಗೆ ಕುಯ್ದಿದ್ದಾರೆ ಕಾಫಿನ. ಅದೇ ರೀತಿ ನಾವು ಅವರ ಇನ್ಸ್ಪಿರೇಷನ್ನಲ್ಲಿ ಕಾಫಿ ತೋಟನ ಮಾಡಬೇಕು ಅಂದ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ನನಗೆ ಬೆಂಗಳೂರಲ್ಲಿ ವರ್ಕ್ ಮಾಡ್ಕೊಂಡಿದ್ದಾಗಲೂ ಸಮೇತ ಅಲ್ಲಿ ಕೆಲಸದ ಇಷ್ಟ ಇಲ್ಲದೆ ಸುಮಾರು 15, 20 ಸಾವಿರ, 25 ಸಾವಿರ, ನಾನು ಫೈನಲ್ ಸಂಬಳ 40,000 ರೂಪಾಯಿ ತನಕ ತೊಗೊಂಡಿದ್ದೀನಿ. ಆದರೆ ಬಿಡೋ ಟೈಮಲ್ಲಿ ಅವರು ಕೊಡೋ ಟಾರ್ಚರು, ಆ ರಿಸ್ಕು, ಯಾವುದೇ ಫ್ರೀ ಟೈಮ್ ಸಿಗಲ್ಲ. ಈ ಕಾರಣಕ್ಕಾಗಿ ನಾನು ಊರಿಗೆ ಬಂದು ಕಾಫಿ ತೋಟಕ್ಕೆ ಕೈ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಸುಮಾರು ವರ್ಷಕ್ಕೆ ನಮಗೆ 15ರಿಂದ 20 ಲಕ್ಷ ತನಕ 2 ಎಕರೆಯಲ್ಲಿ ಆದಾಯ ತೆಗಿಬೋದು. ಅದಕ್ಕೆ ಉದಾಹರಣೆಯಾಗಿ ನಮ್ಮ ತೋಟನೇ ನೋಡಿ. ನಮ್ಮ ತೋಟದಲ್ಲಿ ಪೆಪ್ಪರ್ ಇದೆ ನೋಡಿ ಇಲ್ಲಿ. ಇದೆಲ್ಲ 3 ವರ್ಷ ಮತ್ತು 4 ವರ್ಷದ ಪೆಪ್ಪರ್ಗಳು. ಅಲ್ಲಿ ಏನು ಕಾಣಿಸ್ತಿದೆ ನೋಡಿ ಸಿಲ್ವರ್ ಮರದಲ್ಲಿ, ಅದೆಲ್ಲ 3ರಿಂದ 4 ವರ್ಷದ ಪೆಪ್ಪರ್ಗಳು. ಒಂದು ಏನು ಪೆಪ್ಪರ್ ಇದಿದೆ, ಬಳ್ಳಿ ಇದೆ, ಅದರಲ್ಲಿ ಮಿನಿಮಮ್ ಅಂದರೆ ಒಂದು ಇದರಲ್ಲಿ 3ರಿಂದ 4 kg ಒಣವು ಸಿಗುತ್ತೆ. ಅಂದರೆ ಟಾರ್ಗೆಟು 10ರಿಂದ 12 kg ತನಕ ಹಸಿ ಸಿಗುತ್ತೆ. 1 kgಗೆ ಮಿನಿಮಮ್ ಅಂದರೆ 500 ರೂಪಾಯಿ ಟಾರ್ಗೆಟ್ ಇಟ್ಕೊಳ್ಳಿ. ಈಗಿನ ಪೆಪ್ಪರ್ ರೇಟು 700 ರೂಪಾಯಿ ಇದೆ, 700 ರುಪೀಸ್ ಇದೆ. ಮಿನಿಮಮ್ ಅಂದರೆ 500 ರುಪೀಸ್ ಲೆಕ್ಕ ಹಾಕ್ಕೊಂಡ್ರು ಒಂದು ಇದರಲ್ಲಿ 4ರಿಂದ 5 kg ಅಂದರೆ ಸುಮಾರು 3ರಿಂದ 4 ಸಾವಿರ ರೂಪಾಯಿ ಆದಾಯ ಹುಡ್ತು ಒಂದು ಇದರಲ್ಲಿ. ನಮ್ಮ ಇದರಲ್ಲಿ ತೋಟದಲ್ಲಿ 800 ತನಕ ಇದೆ. 1 ಎಕರೆಗೆ ಸುಮಾರು 400ರಿಂದ 450 ತನಕ ಈ ಏನು ಸಿಲ್ವರ್ ಬರುತ್ತೆ, ಈ ಮರಕ್ಕೆ ಹಾಕಿ ಹಬ್ಬಿಸ್ಬೋದು. 2 ಎಕರೆ ಇರೋದ್ರಿಂದ ನಮ್ಮಲ್ಲಿ 900 ಇದಿದೆ. 900 ಲೆಕ್ಕ ಹಾಕೊಳ್ಳಿ, ಹಾಗೆ ಕ್ಯಾಲ್ಕುಲೇಷನ್ ಮಾಡಿ ಸುಮಾರು 12ರಿಂದ 15 ಲಕ್ಷ ತನಕ ಟಾರ್ಗೆಟ್ ನಮಗೆ ಆದಾಯ ಸಿಕ್ಕುತ್ತೆ ಈ ಪೆಪ್ಪರಲ್ಲಿ. ಜೊತೆಗೆ ಕಾಫಿ ಇದೆ. ಈ ಸಲ ನಮಗೆ ಕಾಫಿ ರೋಗಷ್ಟ ಕಡಿಮೆ ಆಗಿದೆ. ಯಾಕೆ ಅಂತ ಅದನ್ನು ಕೂಡ ರೀಸನ್ ಹೇಳ್ತೀನಿ.
ಅರೇಬಿಕಾ ಸುಮಾರಕ್ಕಿದೆ ನೋಡಿ, ಅಲ್ಲಿ ಕಾಣಿಸ್ತಿದೆ ಅರೇಬಿಕಾ ಗಿಡ ನೋಡಿ. ಇದು ಅರೇಬಿಕಾ ಗಿಡ ಕಾಣಿಸ್ತಿದೆಯಾ? ಒಂದು ಸೆಕೆಂಡು. ಓಕೆ ನೋಡಿ, ಇದು ಅರೇಬಿಕಾ ಗಿಡ ಇಲ್ಲೆಲ್ಲ ಇದೆ ನೋಡಿ. ಅದೇ ರೋಗಸ್ಥಲ್ಲಿ ಕಡಿಮೆ ಇದೆ. ಯಾಕೆ ಅನ್ನೋ ಕಾರಣಕ್ಕಾಗಿ ಈ ತುಂತುರು ಮಳೆ ಈ ತೋಟಕ್ಕೆ ನೀರು ಹೊಡೆಯೋ ಟೈಮಲ್ಲಿ ಫೆಬ್ರವರಿ ಅಥವಾ ಮಾರ್ಚ್ ಟೈಮಲ್ಲಿ ಹೂ ಬಿಡೋಕ್ಕೆ ನೀರು ಹೊಡಿತೀವಿ. ಅಂಥ ಸಂದರ್ಭದಲ್ಲಿ ಈ ತುಂತುರು ಮಳೆ ಬರುತ್ತಲ್ಲ, ಅದರ ಎಫೆಕ್ಟಿಂದ ಆ ಟೈಮಿಗೆ ಕರೆಕ್ಟಾಗಿ ನೀರು ಹೊಡೆಯೋಕ್ಕಾಗಲಿಲ್ಲ ಅಂದರೆ ಆ ರೀತಿ ಆಗುತ್ತೆ. ಅದು ಚಿಕ್ಕದಾಗಿ ಮೊಗ್ಗು ಅರಳುತ್ತೆ ಹೂವಿಂದು. ಅರಳಿದ ನಂತರ ಅದು ಬಾಡಿ ಹೋಗುವ ಸಾಧ್ಯತೆ ಇದೆ ಬಿಸಿಲಿಗೆ. ಆ ಟೈಮಿಂಗ್ಸ್ ಒಳಗೆ 1 ಡೇ ಅಥವಾ 2 ಡೇಸ್ ಒಳಗೆ ನೀರು ಹೊಡಿಬೇಕು ತೋಟಕ್ಕೆ. ಆದರೆ ನಮಗೆ ನೀರಿನ ಸಮಸ್ಯೆ ಇದೆ. ಸುಮಾರು 1.5 ಕಿಲೋಮೀಟ್ರ್ ಆಗುತ್ತೆ. ಲಾಸ್ಟ್ ಒಂದು ವೀಡಿಯೋದಲ್ಲಿ ತೋಟದ ಬಗ್ಗೆ ನೀರು ಹೊಡೆಯೋದ್ರ ಬಗ್ಗೆ ಮಾಹಿತಿ ಹಾಕಿದ್ದೀನಿ. ಅಲ್ಲಿಂದ ಹೊಡೆದಿದ್ದೀನಿ. ಆದರೂ ಕೂಡ ಆ ನೀರು ಅಲ್ಲಿಂದ ಬಂದು ಇಲ್ಲಿ ನಮಗೆ ತಾಗಿ ಕ್ಲಿಯರ್ ಆಗೋಗಿ ನೀರು ಹೊಡೆಯೋದ್ರೊಳಗೆ ಸುಮಾರು 40,000 ರೂಪಾಯಿ ತೋಟಕ್ಕೆ ಖರ್ಚು ಮಾಡಿದ್ದೀನಿ ನೀರು ಹೊಡೆಯೋದಕ್ಕೆ. ಆದರೆ ಕಾಫಿ ಡೌನ್ ಆಗಿದೆ, ಆದರೆ ಅದ್ರ ಬದಲಿಗೆ ಪೆಪ್ಪರ್ ಉಳ್ಕೊಂಡಿದೆ. ಅದನ್ನೇ ಹೇಳೋದು 2 in 1 ಯಾವ್ದಾದ್ರು ಒಂದು ಬೆನಿಫಿಟ್ ಇರಬೇಕಂತ. ನನ್ನಲ್ಲಿ ರೋಗಷ್ಟ ಮತ್ತು ನೋಡಿ ಇಲ್ಲಿ ಕಾಣಿಸ್ತಿದೆ ಅದು ದೊಡ್ಡ ಗಿಡ ರೋಗಷ್ಟ, ಚಿಕ್ಕ ಗಿಡ ಅರೇಬಿಕಾ. ಅರೇಬಿಕಾ ಕಾಫಿ ಅಂತ ಹೇಳ್ತಾರಲ್ಲ ಅದು, ಇದು ರೋಗಷ್ಟ. ಅದು ಅದಕ್ಕೆ ಚಿಕೋರಿ ಮಿಕ್ಸ್ ಹೊಡಿತಾರೆ, ಇದಕ್ಕೆ ಚಿಕೋರಿ ಮಿಕ್ಸ್ ಹೊಡಿಲ್ಲ. ಇದಕ್ಕೆ ಕಾಫಿ ರೇಟು ಜಾಸ್ತಿ, ಆ ದೊಡ್ಡ ಗಿಡದು ಕಾಫಿ ಬರುತ್ತಲ್ಲ ಅದಕ್ಕೆ ಕಡಿಮೆ. ಜೊತೆಗೆ ನೋಡಿ ನಮ್ಮ ತೋಟದಲ್ಲೇ ಮಿಶ್ರ ಬೆಳೆಯಾಗಿ ಅಡಿಕೆ ಹಾಕ್ಕೊಂಡಿದ್ದೀವಿ ನೋಡಿ. ಚಿಕ್ಕದೊಂದು ಸಿಲ್ವರ್ ಇದೆ ನೋಡಿ, ಇದು ಬೇಲಿ ಇದೆಯಲ್ಲ, ಬೇಲಿಗೆ ಅಟ್ಯಾಚಾಗಿ ಹಾಕ್ಕೊಂಡಿದ್ದೀವಿ ಸುಮ್ಮನೆ. ಆದರೂ ಕೂಡ ಇದಕ್ಕೆ ಪೆಪ್ಪರ್ ಹಾಕಿದ್ದೀವಿ. ಇದರಲ್ಲೂ ಕೂಡ ನೋಡಿ, ಇದು 1.5 ವರ್ಷ ಆಗಿದೆ ಅಷ್ಟೇ, ಇದರಲ್ಲೂ ಕೂಡ ಮೆಣಸು ಬಿಡ್ತಾ ಇದೆ. ಇದು ನಮ್ಮ ಕೆಲಸ. ಇವತ್ತಿನ ನನ್ನ ಕೆಲಸ ಏನು ಅಂದರೆ ತೋಟದಲ್ಲಿ ನೋಡಿ ನಮ್ಮ ತೋಟನ ಒಂದ್ಸರಿ ತೋರಿಸ್ಬಿಡ್ತೀನಿ ನೋಡಿ. ಜಸ್ಟ್ ಇದು ಬೇಲಿ ಸೈಡಲ್ಲಿ ನಾನಿರೋದು ನೋಡಿ. ತೋಟದಲ್ಲಿ ಹಳ ಹೊಡೆದೀನಿ, ಮತ್ತೆ ಹಳ ಬಂದಿದೆ, ಮಿಷಿನಲ್ಲಿ ಹೊಡೆಯೋದು. ಯಾರೇ ಆದರೂ ತೋಟಕ್ಕೆ ಕಳೆನಾಶಕ ದಯವಿಟ್ಟು ಹೊಡಿಬೇಡಿ. ನಮಗೆ ಗೊತ್ತಿಲ್ಲದಲ್ಲೇ ಸ್ಟಾರ್ಟಿಂಗು 3 ವರ್ಷದ ನಂತರ ಹೊಡೆದಿದ್ವಿ. ಆವಾಗ ಕಾಫಿ ಗಿಡಗಳು ಡೌನ್ ಆಗಿದೆ, ಮತ್ತೆ ಅದು ಎತ್ತರಿಸ್ಕೊಳ್ಳೋಕ್ಕೆ ಭೂಮಿ ಸುಟ್ಟೋಗಿರೋ ಕಾರಣಕ್ಕಾಗಿ ಎತ್ತರಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ ನೋಡಿ. ಇದು ರೋಗಷ್ಟ ಗಿಡ, ಇವೆಲ್ಲ ಅರೇಬಿಕಾ ಗಿಡ. ಅರೇಬಿಕಾ ಗಿಡ ಚಿಕ್ಕ ಚಿಕ್ಕ ಗಿಡ ಕಾಣುತ್ತೆ, ಚಿಕ್ಕ ಎಲೆ ಅದು ನೋಡಿ ಹೇಗಿದೆ coffee plant ಎಲ್ಲ ಸುಮಾರು ಈಗ 15 ಅಡಿ ಇದೆ. ಇದು 4 ವರ್ಷದ ನೋಡಿ. ಪೆಪ್ಪರ್ ಕಾಣುತ್ತಾ, ದಾರ ದಾರ ಚಿಕ್ಕ ಚಿಕ್ಕದಾಗಿ. ಅದು ಇನ್ನೂ ಕಾಳುಗಟ್ಟಿಲ್ಲ, ದಾರ ಇದೆ ಅಷ್ಟೇ, ರೆಡಿಯಾಗಿದೆ, ಬಿಡುತ್ತೆ. ಮಿನಿಮಮ್ ಅಂದರೂ ಒಂದಿದರಲ್ಲಿ ಒಣವು ಬಂದು 3 ರಿಂದ 4 kg target ಇದೆ ನಮಗೆ. ಇದು ಚಿಕ್ಕದು ನೋಡಿ ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಇದು ನಾನು ಬರೀ ರೋಡ್ ಸೈಡಲ್ಲಿ ತೋರಿಸ್ತಾ ಇರೋದು, ಒಳಗೆ ಹೋಗಿಲ್ಲ ತೋಟಕ್ಕೆ. ಒಳಗೆ ಹೋದರೆ ಎಷ್ಟು ಅದ್ಭುತವಾಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಪ್ರತಿಯೊಂದು ಮರದಲ್ಲೂ ಮೆಣಸು ಹಾಕಿದ್ದೀವಿ ನಾವು. ಕೆಲವು ನೋಡಿ ಇಲ್ಲಿ ಚಿಕ್ಕದೊಂದು ಬಳ್ಳಿ ಇದೆ. ಇದೆಷ್ಟಿದೆ ಅಂದರೆ ಬರೀ ಚಿಕ್ಕದಾದ್ರೆ ತುಂಬ ಚಿಕ್ಕದು, ಇದಕ್ಕೆ ಹಾಕಿಲ್ಲ, ಯಾಕೆಂದರೆ ಇದ್ರ ಸ್ಟ್ರೆಂತ್ ಇರಲ್ಲ. ಮತ್ತು ಇದಕ್ಕೆ ಮುಂದಿನ ವರ್ಷ ಹಾಕ್ತೀವಿ ನೋಡಿ. ಇದೆಲ್ಲ ನೋಡಿ ಮೆಣಸು ದಾರಗಳು ನೋಡಿ ಎಷ್ಟು ಅದ್ಭುತವಾಗಿದೆ. ಮೆಣಸು ಈ ಸಲ ನಮಗೆ ತುಂಬ ಚೆನ್ನಾಗಿದೆ. ಅವರೇಜ್ ಆದಾಯ ಕೂಡ ಇದೆ ನೋಡಿ. ತೋಟ ಕೊನೆ ಎಂಡಿಂಗ್ ಎಲ್ಲಿಗೂ ತನಕ ಬರುತ್ತೆ ನೋಡಿ. ಲಾಸ್ಟ್ ಡೆಡ್ ಎಂಡ್ ತನಕ ತೋರಿಸ್ಬೋದು. ತೋಟದೊಳಗೆ ಇಲ್ಲಿ ಸ್ಟಾರ್ಟಿಂಗಿಂದ ಕೆಲಸ ಮಾಡ್ಕೊಂಡು ಹೋಗ್ಬೇಕು.
ಫುಲ್ ತೋಟ ತೋರಿಸ್ತೀನಿ ನೋಡಿ, ಹೀಗಿದೆ. ಅರೇಬಿಕಾ ಮಿನಿಮಮ್ ಅಂದರು ಇವತ್ತೇನು ವರ್ಕ್ ಅಂದರೆ, ಮೆಣಸು ಇದು ಬಡ್ಡೆ ಇದಲ್ಲ, ಈ ಬಡ್ಡೆನ ಕ್ಲಿಯರಾಗಿ ಬಿಡಿಸಿ, ಕ್ಲಿಯರ್ ಮಾಡಿ ಬಿಡಿಸಿ ಇದ್ರ ಸುತ್ತ ನಾವು ಗೊಬ್ಬರ ಹಾಕಬೇಕು. ಯಾವ ಗೊಬ್ಬರ ಅಂದರೆ ಬೇವಿನ ಹಿಂಡಿ ಹಾಕ್ತೀವಿ. ಬೇವಿನ ಹಿಂಡಿ ಹಾಕಿದರೆ ಇದರಿಂದ ಕೊಳೆ ಬರೋದು ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ನಿಮಗೆ ಇನ್ನೊಂದು ಉಪಯುಕ್ತ ಮಾಹಿತಿ ಕೊಡ್ತೀನಿ. ಮೆಣಸಿನ ಬಳ್ಳಿ ಎಕ್ಸ್ಟ್ರಾ ಒಂದು ದಾರ ಬಂದಿರುತ್ತೆ ನೋಡಿ, ಇದೆಲ್ಲ ಬಂದಿದಲ್ಲ, ಈ ದಾರನ ಕಟ್ ಮಾಡಿಬಿಟ್ಟು ನೋಡಿ ಕೆಳಗೆ ಬಿದ್ದಿದಲ್ಲ ಇದು, ಈ ದಾರನ ಕಟ್ ಮಾಡಿಬಿಟ್ಟು ಕೆಲವರು ಮೆಣಸಿನ ಬುಟ್ಟಿ ಮಾಡಿ ಅಂದರೆ ಬಳ್ಳಿ ಮಾಡಿ ರೆಡಿ ಮಾಡಿ ಕೊಡ್ತಾರೆ. ಇದರಲ್ಲಿ ಯಾವುದೇ ರೀತಿ ಮೆಣಸು ಬೆಳೆಯಲ್ಲ, ಇದು ಸುಮ್ಮನೆ ಎತ್ತರ ಬೆಳ್ಕೊಂಡು ಹೋಗುತ್ತೆ ವೇಸ್ಟಾಗಿ, ಅದೇ ಯಾವುದೇ ರೀತಿ ಮೆಣಸು ಬೆಳೆಯಲ್ಲ. ಆ ಕಾರಣಕ್ಕಾಗಿ ನಮಗೆ ಬೇಕಾಯ್ತು ಅಂದರೆ ಇದು ಅಕಸ್ಮಾತು ಕೆಳಗೆ ಬಂದು ನೆಲದಲ್ಲಿ ಹಬ್ಬಿ ಹೋಗಿರುತ್ತೆ, ತೋರಿಸ್ತೀನಿ ಅದನ್ನು ಕೂಡ ಎಲ್ಲಾರು ಇದ್ದರೆ. ಆ ರೀತಿ ಇದ್ದರೆ ನೋಡಿ ಇಲ್ಲಿ ಬಂದಿದೆ, ಹಾಂ ನೋಡಿ ಇಲ್ಲಿದೆ ವಿಡಿಯೋ, ಹಾಂ ನೋಡಿ ಇದು ಬಂದಿದಲ್ಲ ನೋಡಿ, ಇದು ಈ ರೀತಿ ನೆಲದಲ್ಲಿ ಕಚ್ಚೋಗಿದೆ ನೋಡಿ, ಇಲ್ಲಿ ಬೇರೆ ಹಿಡ್ದಿದೆ ನೋಡಿ, ತೋರಿಸ್ತೀನಿ, ಕಾಣಿಸ್ತಿದೆ ಅನ್ಕೊಳ್ತೀನಿ. ಇಲ್ಲಿ ನೋಡಿ ಇದು ಬಳ್ಳಿ ಇಲ್ಲಿ ಬಂದಿದೆ ಅಲ್ವಾ, ಇದು ಹಿಂಗೆ ಬಂದು ಇಷ್ಟು ಸ್ಟಾಪ್ ಆಗಿದ್ರೆ ಇದನ್ನು ಯೂಸ್ ಮಾಡೋಂಗಿಲ್ಲ. ಆದರೆ ಇದು ನೆಲದಲ್ಲಿ ಹಬ್ಬ ಹೋಗಿದೆ ನೋಡಿ, ನೋಡಿ ಇಲ್ಲೆಲ್ಲ ಕಚ್ಚಿದೆ ಬೇರು ನೆಲಕ್ಕೆ ಚೆನ್ನಾಗಿ. ಇದೆಲ್ಲ ಮೆಣಸಿನ ಬಳ್ಳಿ. ಇದರಲ್ಲಿ ಕಟ್ ಮಾಡಿದಂಥ ಬೇರನ್ನು ಕೊಂಬೆನ ಮೆಣಸು ಹಾಕಿ ಮಾಡಿದರೆ ಮಾತ್ರ ನೀಟಾಗಿ ಮೆಣಸು ಬರೋದು. ನೋಡಿ ಈ ರೀತಿ ಬೆಳೆಯುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ ಎಲ್ಲ ಅಲ್ಲ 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 ಅಲ್ಲಿ ಕವರ್ ಆಗಿದೆ ಫುಲ್ಲು. ಅದಿನ್ನೂ ಬರೀ ದಾರ ಇರೋದು, ಮೆಣಸು ಬಿಟ್ಟಿಲ್ಲ, ಬಿಟ್ಟರೆ ತುಂಬ ದೊಡ್ಡದಾಗಿ ಕಾಣುತ್ತೆ. ಇದನ್ನು ಏನು ಮಾಡಬೇಕು ಅಂದರೆ, ಈ ಕೆಳಗೆ ಹಬ್ಬಿದಲ್ಲ ಇದನ್ನು ನಾವು ಈಗ ಆಲ್ಮೋಸ್ಟ್ ಆಗಿ ತೆಗಿಬೇಕಾಗುತ್ತೆ. ಇದು ಯೂಸ್ ಮಾಡಲಿಲ್ಲ ಅಂದರೆ ತೆಗಿಬೇಕಾಗುತ್ತೆ. ಯಾಕೆಂದರೆ ಭೂಮಿಲಿದ್ದಂಥ ಬ್ಯಾಕ್ಟೀರಿಯಾದಿಂದ ರೋಗ ಶುರುವಾಗುತ್ತೆ. ಆ ಕಾರಣಕ್ಕಾಗಿ ಇದನ್ನು ಇಲ್ಲಿಗೆ ಕಟಾವು ಮಾಡ್ತೀವಿ ನಾವು. ಇದೇನು ಎಕ್ಸ್ಟ್ರಾ ಬಳ್ಳಿ ಬಂದಿದೆ ಕೆಳಗೆ ಇಳಿದಿದೆ, ಅದನ್ನು ಕಟಾವು ಮಾಡ್ತೀವಿ. ಅದು ಮಳೆಗಾಲದಲ್ಲಿ ಮಾತ್ರ ಆ ರೀತಿ ಕಟ್ ಮಾಡಬೇಕು, ಬೇಸಿಗೆಲೇನು ಅವಶ್ಯಕತೆ ಇಲ್ಲ. ಇದಕ್ಕೆ ಮೆಣಸಿನ ಬಗ್ಗೆ ನಾನು ಹೇಳ್ಕೊಟ್ಟಂಥ ಸಣ್ಣ ಮಾಹಿತಿ. ಮತ್ತು ಇನ್ನೊಂದೇನೆಂದರೆ, ಮೆಣಸು ಕೊಳೆ ಬರ್ದ ಹಾಗೆ ಮೈಲ್ತುತ್ತು ಮತ್ತು ಸುಣ್ಣ, ಈ ಏನು ಕಾಪರ್ ಸಲ್ಫಾಕ್ಸೈಡ್ ಅಂತ ಪೌಡ್ರ್ ಬರುತ್ತೆ ಅದು, ಮತ್ತು ಈ ಸುಣ್ಣ ಬರುತ್ತಲ್ಲ ಅದನ್ನು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು ಚೆನ್ನಾಗಿ. ಸ್ಪ್ರೇ ಮಾಡಿದ್ರಿಂದ ಕೊಳೆ ಅವಾಯ್ಡ್ ಆಗುತ್ತೆ. ಮತ್ತು ಈ ಮೆಣಸಿನ ದಾರಗಳು ಬಂದಿದೆಲ್ಲ ಇಲ್ಲಿ ಫಸ್ಟ್ದು ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆಲ್ಲ ಕಟ್ಟಾಗೋದು, ಕೊಳೆ ಬರೋದು, ತುಂಡಾಗೋದು, ಉದುರೋಗೋದು ಎಲ್ಲ ಕಡಿಮೆ ಆಗುತ್ತೆ. ಇದು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಕಾಫಿ ತೋಟದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇತರರಿಗೆ ವಿಡಿಯೋನ ಹಂಚ್ಕೊಳ್ಳಿ. ಯಾಕೆಂದರೆ ನಾಲ್ಕು ಜನಕ್ಕೆ ಮಾಹಿತಿ ಗೊತ್ತಾಗಲಿ ನನ್ನ ಕಾರಣಕ್ಕಾಗಿ. ಮಲೆನಾಡು ಭಾಗದಲ್ಲಿ ನಾನು ಇರೋದ್ರಿಂದ, ನಾನೊಬ್ಬ ಎಜುಕೇಟೆಡ್ ಆಗಿರೋದ್ರಿಂದ ಈ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕಾಗಿ ತೋಟ ಬೆಳ್ಕೊಂಡು 10 ಚೀಲ 15 ಚೀಲ ಕಾಫಿ ಕುಯ್ಯೋರಿಗೆ ಒಂದು ಉಪಯುಕ್ತ ಮಾಹಿತಿ ಅಷ್ಟೇ. Thank you.